ಜೈ ಗುರುದೇವ್, ಹರೇ ಶ್ರೀಕೃಷ್ಣ. ನಮಸ್ಕಾರ ವೀಕ್ಷಕರೇ. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವುಗಳು ಪಿತೃಗಳನ್ನು ಬಂಧನದಿಂದ ಮುಕ್ತಗೊಳಿಸುವ ಪ್ರಯೋಗವನ್ನು ತಿಳಿದುಕೊಳ್ಳೋಣ. ನೋಡಿ, ಈ ಹಿಂದೆ ನಾನು ಒಂದು ವಿಡಿಯೋ ಹಾಕಿದ್ದೆ. ಅದರಲ್ಲಿಯೂ ಸಹ ಜಲತತ್ವದಿಂದ ಪಿತೃಗಳನ್ನು ಬಂಧನದಿಂದ ಮುಕ್ತಗೊಳಿಸ್ತಕ್ಕಂತಹ ವಿಧಾನವನ್ನು, ಪ್ರಯೋಗವನ್ನು ನಾನು ನಿಮಗೆ ತಿಳಿಸಿದ್ದೆ. ಈಗ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇರ್ತಕ್ಕಂತಹ ಒಂದು ಪ್ರಯೋಗ ಬಂದ್ಬಿಟ್ಟು ಅಗ್ನಿತತ್ವದ ಮುಖಾಂತರ, ಅಂದರೆ ಹೋಮ ಹವನದ ಮುಖಾಂತರ ಪಿತೃಗಳಿಗೆ ಇರ್ತಕ್ಕಂತಹ ಬಂಧನವನ್ನು ತೆಗೆಯೋದು ಯಾವ ರೀತಿ ಎಂಬುದನ್ನು ನಾನು ಈ ಒಂದು ವಿಡಿಯೋದ ಮುಖಾಂತರ ತಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇ ವಿಡಿಯೋದಲ್ಲಿ ತರ್ಪಣ ಕೊಡುವುದರ ಮುಖಾಂತರ, ಅಂದರೆ ಜಲತತ್ವದ ಮುಖಾಂತರ ತಿಳಿಸಿದ್ದೆ. ಈಗ ತಿಳಿಸ್ತಾ ಇರ್ತಕ್ಕಂಥದ್ದು ಅಗ್ನಿತತ್ವದ ಮುಖಾಂತರ ಯಾವ ರೀತಿ ನೀವು ನಿಮ್ಮ ಪಿತೃಗಳಿಗೆ ಏನಾದರೂ ವಾಮಾಚಾರ, ಮಾಟ ಮಂತ್ರ ಇತ್ಯಾದಿ ಶೂನ್ಯಗಳನ್ನು ಮಾಡಿ ಅಥವಾ ಪ್ರೇತಾತ್ಮಗಳನ್ನು ಬಿಟ್ಟು ಅವರನ್ನು ಬಂಧನಗೊಳಿಸಿದರೆ, ಅವರನ್ನು ಕಟ್ಟಾಕಿದರೆ, ನಿಮಗೆ ನೀವೇ ಯಾವುದೇ ದುಡ್ಡು ಕಾಸು ಖರ್ಚು ಇಲ್ಲದೇನೆ ಅಥವಾ ಬೇರೆಯವ್ರ ಮೇಲೆ ಡಿಪೆಂಡ್ ಆಗದೇನೆ ನಿಮಗೆ ನೀವೇ ಸ್ವತಃ ನಿಮ್ಮ ಪಿತೃಗಳನ್ನು, ನಿಮ್ಮ 7 ತಲೆಮಾರಿನ ಪಿತೃಗಳನ್ನು ಬಂಧನ ಮುಕ್ತಗೊಳಿಸುವ ವಿಧಾನವನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ನೋಡಿ, ಇದಕ್ಕೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳ ಬಗ್ಗೆ ನಾನು ಫಸ್ಟ್ ತಿಳಿಸ್ತೀನಿ, ತಿಳ್ಕೊಳ್ಳಿ. ಇದಕ್ಕೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು ಬಂದ್ಬಿಟ್ಟು, ಈ ಒಂದು ಪ್ರಯೋಗ ಬಂದ್ಬಿಟ್ಟು ಹೋಮ ಮಾಡ್ತಕ್ಕಂಥದ್ದು, ಹವನ ಮಾಡ್ತಕ್ಕಂಥದ್ದು. ಹಾಗಾಗಿ ನಿಮಗೆ ಹವನ ಮಾಡೋದಕ್ಕೆ, ಹೋಮ ಮಾಡೋದಕ್ಕೆ ನಿಮಗೆ ಒಂದು ಹೋಮ ಕುಂಡ ಬೇಕು. ಹಾಗೆ ಹೋಮಕ್ಕೆ ಸೌದೆ ಬೇಕು. ಮಾವಿನ ಸೌದೆ ಇದ್ದರೆ ತುಂಬ ಒಳ್ಳೆಯದು. ಬೈ ಚಾನ್ಸ್ ಮಾವಿನ ಸೌದೆ ನಿಮಗೆ ಸಿಕ್ಕಿಲ್ಲ ಅಂದರೆ ನೀವು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತಕ್ಕಂತಹ ಮಾಮೂಲಿ ಸೌದೆಯನ್ನು ಸಹ ಬಳಸಬಹುದು. ಆನಂತರ ನಿಮಗೆ ಹವನ್ ಸಾಮಗ್ರಿ ಅಂತ ಕೇಳಿ, ಗ್ರಂಥಿಗೆ ಅಂಗಡಿನಲ್ಲಿ ಹವನ್ ಸಾಮಗ್ರಿ ಅಂತ ಕೇಳಿದ್ರೆ ಅವ್ರು ಕೊಡ್ತಾರೆ. ಏನಪ್ಪ ಈ ಹವನ್ ಸಾಮಗ್ರಿ ಅಂತಂದರೆ, ನೋಡಿ, ನಮ್ಮ ಉತ್ತರ ಭಾರತದಲ್ಲಿ ಅಂದರೆ ನಾರ್ತ್ ಇಂಡಿಯಾದಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿ, ಸೌತ್ ಇಂಡಿಯಾದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೋಮ ಹವನಗಳನ್ನು ಮಾಡ್ತಾರೆ.
ಈ ನಮ್ಮ ಸೌತ್ ಇಂಡಿಯಾದಲ್ಲಿ ಎಲ್ಲ ರೀತಿಯ ಗಿಡಮೂಲಿಕೆಗಳನ್ನು ಅಂದರೆ ಹೋಮಕ್ಕೆ ಬಳಸ್ತಕ್ಕಂತಹ ಗಿಡಮೂಲಿಕೆಗಳು, ಆ ಒಂದು ಗ್ರಹಗಳಿಗೆ ಸಂಬಂಧಪಟ್ಟಂತಹ ಒಂದು ವನಮೂಲಿಕೆಗಳು, ಹಾಗೆ ಆ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ವನಮೂಲಿಕೆಗಳನ್ನು ತಂದು ಅದನ್ನು ಹೋಮದಲ್ಲಿ ಹಾಕಿ ಹೋಮ ಮಾಡ್ತಾರೆ. ಬಟ್ ಆದರೆ ಈ ನಾರ್ತ್ ಇಂಡಿಯಾದಲ್ಲಿ ಹಾಗಲ್ಲ. ಅಲ್ಲಿ ಎಲ್ಲ ರೀತಿಯ ವನಮೂಲಿಕೆಗಳನ್ನು, ಅಂದರೆ ಹೋಮಕ್ಕೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯ ವನಮೂಲಿಕೆಗಳನ್ನು, ಗಿಡಮೂಲಿಕೆಗಳನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಅದನ್ನು ಪ್ಯಾಕ್ ಮಾಡಿ ಮಾರ್ತಾರೆ. ಹಾಗಾಗಿ ನಮಗೆ ಈ ಹವನ್ ಸಾಮಗ್ರಿ ಅಂತ ಕೇಳಿದ್ರೆ ಇದು ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ತಂದು ನೀವು ಹೋಮ ಮಾಡಬೇಕಾಗತ್ತೆ. ಜೊತೆಗೆ ನಿಮಗೆ ಗೂಗಲ್ ಅಂತ ಕೇಳಿ, ಅಂದರೆ ಇದು ಸಹ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ. ಇದನ್ನು ಒಂದು 100 ಗ್ರಾಮ್ ಗೂಗಲ್ ತೊಗೊಂಬನ್ನಿ, ಒಂದು ಬಾಕ್ಸಲ್ಲಿ ಬರುತ್ತೆ, 100 ಗ್ರಾಮ್ ಪ್ಯಾಕ್ ಇದು. 100 ಗ್ರಾಮ್ ಪ್ಯಾಕ್ ತಂದು ಇಟ್ಕೊಳ್ಳಿ. ಜೊತೆಗೆ ಒಂದು ಅರ್ಧ ಕೆಜಿ ಕಪ್ಪು ಎಳ್ಳು ಬೇಕು. ಜೊತೆಗೆ ಒಂದು ಅರ್ಧ ಕೆಜಿ ಅಕ್ಕಿ ಬೇಕು. ಆಮೇಲೆ ಸ್ವಲ್ಪ ದೇಸಿ ಕರ್ಪೂರ ಬೇಕು. ಜೊತೆಗೆ ಒಂದು ಅರ್ಧ ಲೀಟ್ರು ಎಳ್ಳೆಣ್ಣೆ. ಇಷ್ಟು ಹೋಮಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು. ಇದ್ರ ಜೊತೆಗೆ ಒಂದು ಚೊಂಬು ರೀತಿ ಇರ್ತಕ್ಕಂಥ ಒಂದು ಮಡಿಕೆ ಬೇಕು. ಒಂದು ಚೊಂಬಿನ ಸೈಜಲ್ಲಿರ್ತಕ್ಕಂಥ ಒಂದು ಮಡಿಕೆ ಬೇಕು, ಮಣ್ಣಿನ ಮಡಿಕೆ. ಜೊತೆಗೆ ಮೂರೆಳೆ ದಾರ ಬೇಕಾಗತ್ತೆ. ಮೂರೆಳೆ ದಾರದ ಉಂಡೆ ಸಹ ಗ್ರಂಥಿಕೆ ಅಂಗಡಿನಲ್ಲಿ ಸಿಗುತ್ತೆ, ಕೇಳಿ ಕೊಡ್ತಾರೆ. ಇನ್ನು ಮಾಮೂಲಿ ಪೂಜೆ ಸಾಮಾನು ಬೇಕಾಗುತ್ತೆ. ಇದಕ್ಕೆ ಬೇಕಾಗಿರ್ತಕ್ಕಂತಹ ಮಾಲೆ ಬಂದ್ಬಿಟ್ಟು ರುದ್ರಾಕ್ಷಿ ಮಾಲೆ. ಆನಂತರ ಇದಕ್ಕೆ ದಿಕ್ಕು ಬಂದ್ಬಿಟ್ಟು ದಕ್ಷಿಣ ದಿಕ್ಕು. ದಕ್ಷಿಣ ದಿಕ್ಕಿಗೆ ನೀವು ಮುಖ ಮಾಡಿ ಕುತ್ಕೊಂಡು ಈ ಒಂದು ಹೋಮವನ್ನು ನೀವು ಮಾಡಬೇಕಾಗತ್ತೆ. ಈ ಒಂದು ಹೋಮವನ್ನು ನೀವು ಅಮಾವಾಸ್ಯೆಯಲ್ಲಿ ಮಾಡಬೇಕಾಗತ್ತೆ. ಅಮಾವಾಸ್ಯೆಯ ದಿನ ಈ ಒಂದು ಪ್ರಯೋಗವನ್ನು ನೀವು ಮಾಡಬೇಕಾಗತ್ತೆ. ಅಮಾವಾಸ್ಯೆ ಹಿಂದಿನ ದಿನ ಒಂದು ಪ್ರಯೋಗ, ಒಂದು ಸಣ್ಣ ಪ್ರಯೋಗ ಇರುತ್ತೆ. ಅಮಾವಾಸ್ಯೆಯ ದಿನ ನೀವು ಹೋಮ ಮಾಡಬೇಕಾಗತ್ತೆ. ಅಮಾವಾಸ್ಯೆ ಕಳೆದ ನಂತರ ದಿನ ಒಂದು ಸಣ್ಣ ಪ್ರಯೋಗ ಇರುತ್ತೆ. ಈ ಮೂರು ಪ್ರಯೋಗಗಳನ್ನು ನೀವು ಮಾಡಬೇಕಾಗತ್ತೆ. ಆಮೇಲೆ ನೀವು ಧರಿಸ್ತಕ್ಕಂತಹ ಬಟ್ಟೆ ಬಂದ್ಬಿಟ್ಟು ಬಿಳಿ ಬಣ್ಣದ ಬಟ್ಟೆಯಾಗಿರಬೇಕು. ಬಿಳಿ ವಸ್ತ್ರವನ್ನು ನೀವು ಧಾರಣೆ ಮಾಡಬೇಕು. ಮಂಟಪದ ಮೇಲೆ ಬಿಳಿ ವಸ್ತ್ರವನ್ನು ಹಾಕಬೇಕು. ಹಾಗೆ ನೀವು ಕುಳಿತುಕೊಳ್ತಕ್ಕಂಥ ಆಸನದ ಮೇಲೆ ಸಹ ಬಿಳಿ ಬಣ್ಣದ ಬಟ್ಟೆಯನ್ನು ಹಾಕಬೇಕಾಗತ್ತೆ. ಇದನ್ನ ಅಮಾವಾಸ್ಯೆ ದಿನಗಳಲ್ಲೂ ಸಹ ಮಾಡಬಹುದು, ಅಥವಾ ವರ್ಷದಲ್ಲಿ ಬರ್ತಕ್ಕಂತಹ ಪಿತೃಪಕ್ಷದ ದಿನ ಸಹ ನೀವು ಈ ಒಂದು ಪ್ರಯೋಗವನ್ನು ನೀವು ಮಾಡಬಹುದು. ಹೋಮ ಮಾಡೋಕ್ಕಿಂತ ಮುಂಚೆ ಹಿಂದಿನ ದಿನ ನೀವು ಬೆಳಿಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಸಂಜೆ ಆಗಿರ್ಬೋದು, ನೀವು ಅರಳಿ ಮರದ ಹತ್ರ ಹೋಗಿ ಮೂರೆಳೆ ದಾರ ಬರುತ್ತೆ. ಆ ದಾರವನ್ನು ಫಸ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಅರಳಿ ಮರಕ್ಕೆ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಪಿತೃಗಳಿಗಿರ್ತಕ್ಕಂತಹ, ನಮ್ಮ 7 ತಲೆಮಾರಿನ ಪಿತೃಗಳಿಗೆ ಏನಾದರೂ ಮಾಟ ಮಂತ್ರ, ವಾಮಾಚಾರ ಅಥವಾ ಪ್ರೇತಾತ್ಮಗಳ ಬಾಧೆ ಇದ್ದು ಅವ್ರಿಗೇನಾದರೂ ಬಂಧನ ಆಗಿದ್ದರೆ ಅದಕ್ಕೆ ಬಿಡುಗಡೆ ಮಾಡೋದಕ್ಕೋಸ್ಕರ ನಾನು ಈ ಪ್ರಯೋಗವನ್ನು ಮಾಡ್ತಾಯಿದ್ದೀನಿ. ಪರಮಾತ್ಮ ನನ್ನನ್ನು ಕಾಪಾಡು ಅಂತ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರು, ನಿಮ್ಮ ಇಷ್ಟವಾಗಿರ್ತಕ್ಕಂಥ ದೇವರು ಅಥವಾ ನಿಮ್ಮ ಗುರುಗಳನ್ನು ಪ್ರಾರ್ಥನೆ ಮಾಡಿಕೊಂಡು ಒಂದೆರಡು ಊದ್ಗಡ್ಡೆ ಹಚ್ಚಿ ಪೂಜೆ ಮಾಡಿಬಿಟ್ಟು ಆ ನಂತರ ಈ ಮೂರೆಳೆ ದಾರನ ನೀವು ಅರಳಿ ಮರಕ್ಕೆ 7 ಸುತ್ತು ಸುತ್ತಬೇಕು. ನೀವು ಸುತ್ತಬಿಟ್ಟು ಒಂದು ಗಂಟೆ ಹಾಕ್ಬಿಡಿ. ಗಂಟೆ ಹಾಕ್ಬಿಟ್ಟು ತಿರುಗಿ ನೋಡ್ದೇ ವಾಪಸ್ ಬಂದ್ಬಿಡಿ ಮನೆಗೆ ಸೀದಾ. ಬಂದ್ಬಿಟ್ಟು ನೆಕ್ಸ್ಟ್ ದಿನ ಅಮಾವಾಸ್ಯೆ ದಿನ ನೀವು ಸಂಜೆ ಅಂದರೆ ಸೂರ್ಯ ಮುಳುಗಿದ ನಂತರ ಈ ಒಂದು ಹೋಮವನ್ನು ರೆಡಿ ಮಾಡಬೇಕಾಗತ್ತೆ. ಅವತ್ತು ದಿನ ಏನು ಮಾಡಿ, ಅಮಾವಾಸ್ಯೆ ದಿನ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡು ಬಂದು ಅದಕ್ಕೂ ಮುಂಚೆ ನೀವು ಎಲ್ಲ ಪೂಜೆಗೆ ಸಂಬಂಧಪಟ್ಟ ಎಲ್ಲ ರೆಡಿ ಮಾಡ್ಕೊಂಡಿರಬೇಕು. ಅಂದರೆ ನಿಮ್ಮ ಪಿತೃಗಳ ಫೋಟೋ ಒಂದು ಇಕ್ಕೊಳ್ಳಿ. ಎಲ್ಲ ಪಿತೃಗಳ ಫೋಟೋಗಳಿದ್ದರೆ ಇಕ್ಕೊಳ್ಳಿ, ಅಥವಾ ಇಲ್ಲ ಅಂತಂದರೆ ತೊಂದರೆ ಇಲ್ಲ. ಮುಖ್ಯ ಮೇಯ್ನ್ ಯಾರಿದ್ದಾರೆ ಅವ್ರದ್ದೊಂದು ಫೋಟೋ ಇಕ್ಕೊಳ್ಳಿ, ಪಿತೃಗಳದ್ದು. ಅವ್ರದ್ದು ಇಕ್ಕೊಂಡು ಮಂಟಪ ರೆಡಿ ಮಾಡ್ಕೊಳ್ಳಿ. ಮಂಟಪದ ಮೇಲೆ ಒಂದು ಬಿಳಿ ವಸ್ತ್ರವನ್ನು ಹಾಕಿ ಅಲ್ಲಿ ಫೋಟೋ ಇಟ್ಬಿಟ್ಟು ಆ ಫೋಟೋಕ್ಕೆ ನಿಮ್ಗೆ ಯಾವ ರೀತಿ ಪೂಜೆ ಬರುತ್ತೋ ಆ ರೀತಿ ಪೂಜೆ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಎಳ್ಳೆಣ್ಣೆ ದೀಪ ಹಚ್ಬಿಡಿ. ಹಚ್ಬಿಟ್ಟು ಪೂಜೆ ಮಾಡಿ. ಜೊತೆಗೆ ನಾನು ನಿಮ್ಗೆ ಹೇಳಿದ್ನಲ್ವಾ, ಒಂದು ಮಡಿಕೆಯ ಒಂದು ಚೊಂಬು ಅಂತ ಹೇಳಿದೆ. ಆ ಚೊಂಬುಗೆ ಏನು ಮಾಡ್ತೀರಾ ಅಂದರೆ ನೀವು ಆ ಚೊಂಬು ತುಂಬ ಒಂದು ಶುದ್ಧವಾಗಿರ್ತಕ್ಕಂತಹ ನೀರನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಅದಕ್ಕೆ ಒಂದು ಚಮಚ ಕಪ್ಪು ಎಳ್ಳು ಹಾಕ್ಕೊಳ್ಳಿ, ಮತ್ತು ಒಂದು ಚಮಚ ಅಕ್ಕಿ ಹಾಕ್ಕೊಳ್ಳಿ.
ಆ ನಂತರ ಅದಕ್ಕೆ ನೀವು 1 ರೂಪಾಯಿ ಕಾಯಿನ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಕುಂಕುಮ ಹಾಕ್ಕೊಂಡು
ಆ ಚೊಂಬುನ ಆ ಪಿತೃಗಳ ಹತ್ರ ಇಟ್ಬಿಡಿ. ಪಿತೃಗಳ ಫೋಟೋದ ಹತ್ರ ಇಟ್ಬಿಡಿ. ಇಟ್ಬಿಟ್ಟು ಆ ಮಂಟಪದ ಎದುರುಗಡೆನೆ ನೀವು ಹೋಮಕ್ಕೆಲ್ಲ ರೆಡಿ ಮಾಡ್ಕೊಳ್ಳಿ. ಹೋಮ ಕುಂಡ ರೆಡಿ ಮಾಡ್ಕೊಳ್ಳಿ. ಹೋಮ ಕುಂಡಕ್ಕೆ ಸೌದೆ ಎಲ್ಲ ಇಟ್ಕೊಳ್ಳಿ. ಸೌದೆ ಎಲ್ಲ ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಹವನ್ ಸಾಮಗ್ರಿ ಪ್ಯಾಕೆಟ್ ಇದೆಯಲ್ವಾ, ಆ ಪ್ಯಾಕೆಟ್ನ ಕಟ್ ಮಾಡಿಕೊಂಡು ಒಂದು ತಟ್ಟೆಗೆ ಅಥವಾ ಒಂದು ಬೌಲ್ಗೆ ಈ ಹವನ್ ಸಾಮಗ್ರಿನ ಹಾಕ್ಕೊಳ್ಳಿ. ಹವನ್ ಸಾಮಗ್ರಿಗೆ ನೀವು ಸ್ವಲ್ಪ ಎಳ್ಳೆಣ್ಣೆ ಹಾಕ್ಕೊಳ್ಬೇಕು. ಸಾಧಾರಣವಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಕ್ಕನಾಗಿ ಹಾಕ್ಕೊಬೇಕು. ಹಾಕ್ಕೊಂಡು ಅದಕ್ಕೆ ಒಂದು ಇಡೀ ಕಪ್ಪು ಎಳ್ಳು ಹಾಕ್ಕೊಳ್ಬೇಕು, ಒಂದು ಇಡೀ ಅಕ್ಕಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸ್ವಲ್ಪ ಗೂಗಲ್ ಹೇಳಿದ್ನಲ್ವ ನಿಮಗೆ, 100 ಗ್ರಾಮ್ 100 ಗ್ರಾಮ್ ಗೂಗಲ್ ಸಿಗುತ್ತೆ. ಅದನ್ನು ಸ್ವಲ್ಪ ಚಚ್ಚಿ ಪೌಡ್ರ್ ಮಾಡಿಕೊಂಡು ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ದೇಸಿ ಕರ್ಪೂರನ ಪುಡಿ ಪುಡಿ ಮಾಡಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಇಷ್ಟನ್ನು ಕಲಿಸ್ಕೊಳ್ಳಿ. ಒಂದು ಸ್ಪೂನಿಂದನೋ ಒಂದು ಕಡ್ಡಿಯಿಂದನೋ ಹವನ್ ಸಾಮಗ್ರಿನ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಪಕ್ಕದಲ್ಲಿ ಹೋಮಕುಂಡದ ಪಕ್ಕದಲ್ಲಿ ಇಟ್ಕೊಳ್ಳಿ. ಈಗ ಕರ್ಪೂರದ ಸಹಾಯದಿಂದ ಹೋಮಕುಂಡದಲ್ಲಿ ಸೌದೆಯನ್ನು ಇಟ್ಟು ಹೋಮವನ್ನು ಪ್ರಜ್ವಲಿಸಿ, ಕುಂಡವನ್ನು ಪ್ರಜ್ವಲಿಸಿ. ಈಗ ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೊಂಡು ನೀವು ಮೊದಲಿಗೆ ಗಣಪತಿಯ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ ಅಂತ 21 ಸಾರಿ ನೀವು ಗಣಪತಿ ಮಂತ್ರವನ್ನು ಹೇಳಿ. ಆ ನಂತರ ನೀವು ಬ್ರಹ್ಮ ಭೈರವಾಯ ನಮಃ, ಬ್ರಹ್ಮ ಭೈರವಾಯ ನಮಃ, ಬ್ರಹ್ಮ ಭೈರವಾಯ ನಮಃ ಅಂತಕ್ಕಂತಹ ಭೈರವ ಸ್ವಾಮಿಯ ಮಂತ್ರವನ್ನು 21 ಸಾರಿ ನೀವು ಹೇಳಿ. ಹೇಳ್ಬಿಟ್ಟು ನೋಡಿ, ಭೈರವ ಸ್ವಾಮಿ ಬಂದ್ಬಿಟ್ಟು ಸ್ಮಶಾನದಲ್ಲಿ ಇರ್ತಕ್ಕಂತಹ ಒಂದು ದೇವರು, ಅಧಿಪತಿ, ನಮ್ಮನ್ನೆಲ್ಲ ಕಾಯ್ತಕ್ಕಂತಹ ಒಂದು ರಕ್ಷಕ ದೇವರು. ನೋಡಿ, ಭೈರವ ಸ್ವಾಮಿಯನ್ನ ಕ್ಷೇತ್ರ ಪಾಲಕ ಅಂತ ಕರೀತಾರೆ. ಅವರ ಮೂಲ ನೆಲೆ ಬಂದ್ಬಿಟ್ಟು ಸ್ಮಶಾನ. ಸ್ಮಶಾನದಲ್ಲಿ ಜಾಸ್ತಿ ಅಲ್ಲಿ ವಾಸ ಇರ್ತಾರೆ. ಹಾಗಾಗಿ ನಮ್ಮ ಪಿತೃಗಳಿಗೂ ಸಹ ಒಂದು ಮುಕ್ತಿ ಬೇಕಾಗಿರೋದ್ರಿಂದ ನಾವು ಭೈರವ ಸ್ವಾಮಿಯನ್ನು ಆರಾಧನೆ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಭೈರವ ಸ್ವಾಮಿಯ 21 ಸಾರಿ ಮಂತ್ರವನ್ನು ಜಪ ಮಾಡಿ. ಇದಾದ ನಂತರ ನಿಮ್ಮ ಗುರುಗಳಿದ್ರೆ ಗುರುವಿನ ಒಂದು ಮಂತ್ರವನ್ನು ಸಹ ನೀವು ಹೇಳ್ಕೊಳ್ಬೋದು. ಹೇಳ್ಬಿಟ್ಟು ಆ ನಂತರ ಓಂ ಶ್ರೀ ಪಿತೃದೇವತಾಭ್ಯೋ ನಮಃ ಅಂತಕ್ಕಂತಹ ಮಂತ್ರವನ್ನು 21 ಸಾರಿ ಹೇಳಿ. ಪ್ರತಿ ಸಾರಿ ಹೇಳುವಾಗ ಒಂದು ಮಂತ್ರವನ್ನು ಹೇಳೋದು, ಹವನ್ ಸಾಮಗ್ರಿನ ಒಂದು ಹೋಮಕುಂಡಕ್ಕೆ ಹಾಕೊಳ್ಳೋದು. ಮಂತ್ರವನ್ನು ಹೇಳೋದು, ಒಂದು ಚಿಟಿಕೆಯಷ್ಟು ಸ್ವಲ್ಪ ಹವನ್ ಕುಂಡಕ್ಕೆ ಆ ಒಂದು ಹವನ್ ಸಾಮಗ್ರಿಯನ್ನು ಹಾಕೋದು, ಇಷ್ಟೇ ಕೆಲಸ. ಈ ರೀತಿ ನೀವು ಹೋಮವನ್ನು ಮಾಡಬೇಕಾಗತ್ತೆ. ನೆಕ್ಸ್ಟು
ನೋಡಿ, ಈಗ ಸರ್ವಾರ್ಥ ಸಿದ್ಧ Shabar mantraವನ್ನು ಜಪ ಮಾಡಬೇಕಾಗತ್ತೆ. ಸರ್ವಾರ್ಥ ಸಿದ್ಧ Shabar mantra ಈ ರೀತಿ ಇದೆ. ಗುರು ಸಟ್ ಗುರು ಸಟ್ ಗುರು ಹೈ ವೀರ್, ಗುರು ಸಾಹಬ್ ಸುಮರೋ ಬಡಿ ಬಾತ್, ಸಿಂಗಿ ಟೋರೋ ಒನ್ ಕಹೋ ಮನ್ ನಾವೋ ಕರ್ತಾರ್, ಸಕಲ್ ಗುರುನ್ ಕಾ ಹರ್ಬಜೆ ಗಟ್ಟ ಪಕರ್ ಉಟ್ ಜಾಗ್, ಚೇತ್ ಸ್ತಂಭಾರ್ ಶ್ರೀ ಪರಮಹಂಸ್. ಈ ಸರ್ವಾರ್ಥ ಸಿದ್ಧ Shabar mantraವನ್ನು 21 ಸಾರಿ ಹೇಳಿ ಹೋಮಕುಂಡಕ್ಕೆ ಹವನ ಸಾಮಗ್ರಿಯನ್ನು ಹಾಕಿ ಹವನ ಮಾಡಿ, ಹೋಮ ಮಾಡಿ. ನೋಡಿ, ಇದಾದ ನಂತರ ನೀವು ಮೂಲ ಮಂತ್ರವನ್ನು ಜಪ ಮಾಡಬೇಕಾಗತ್ತೆ. ಮೂಲ ಮಂತ್ರ ಈ ರೀತಿ ಇದೆ.
ಮೂಲ ಮಂತ್ರ ಅಂದರೆ ನಾನು ಕೊಟ್ಟಿರ್ತಕ್ಕಂತಹ ಈ ಒಂದು ಮೂಲ ಮಂತ್ರವನ್ನು ನೀವು 108 ಸಾರಿ ಹೇಳಿ ಹೋಮ ಮಾಡಬೇಕಾಗತ್ತೆ. ಪ್ರತಿ ಸಾರಿ ಹೇಳುವಾಗ ಒಂದು ಸಾರಿ ಮೂಲ ಮಂತ್ರವನ್ನು ಹೇಳೋದು, ಆ ನಂತರ ಸ್ವಲ್ಪ ಹವನ್ ಸಾಮಗ್ರಿ ತಗೊಳ್ಳೋದು, ಹೋಮಕ್ಕೆ ಹಾಕೋದು. ಈ ರೀತಿ 108 ಸಾರಿ ಮಂತ್ರವನ್ನು ಹೇಳಿ 108 ಸಾರಿ ಈ ಒಂದು ಹವನ್ ಸಾಮಗ್ರಿಯನ್ನು ನೀವು ಹೋಮಕುಂಡಕ್ಕೆ ಹಾಕಿ ನೀವು ಹೋಮ ಮಾಡಬೇಕಾಗತ್ತೆ.
ನೋಡಿ, ಮೂಲ ಮಂತ್ರ ಈ ರೀತಿ ಇದೆ. ಪಿತೃ ಪರಂ ಪರ್ವತ್ ವಿರಾಜೆ, ಹಮ್ ಕರ್ ಜೋಡೆ ಕಡೆ ಸಕಾರೆ, ಹೋಮ ಧೂಪ್ ಕಿ ಹೋಯ್ ಅಗ್ಯಾರಿ, ಪಿತೃದೇವ್ ದರ್ಬಾರ್ ತುಮ್ಹಾರಿ, ಪಿತೃ ಮನಾವೆ ಹಾರು ದ್ವಾರ ಮೇ, ಬರ್ಕತ್ ಭರಣೆ ಬಾರು ಬಾರು ಮೇ, अपने गोत्र के पितृ मनावो, सातों सात ही सिर झुकावो, जो ना माने मेरी बात, नरसिंह को झुकावो मात, वीर नरसिंह दहरता आवे, मूछ पूछ कोप हिलावे, हन हन हम करे अहंकार, प्रेत पितृ पीड़ा पटकार, कोड़ा मारे श्री हनुमान, सिद्ध होया सब पूर्ण काज, दुहाई दुहाई राजा रामचंद्र महाराज की।
ಈಗ ಹೋಮ ಎಲ್ಲ ಮುಗಿದ ನಂತರ ನೀವು ಪೂರ್ಣಾಹುತಿ ಕೊಡಬೇಕಾಗುತ್ತೆ. ಏನಪ್ಪ ಅಂದರೆ, ಒಂದು ವೀಳ್ಯದೆಲೆ ತಗೊಳ್ಳಿ. ವೀಳ್ಯದೆಲೆ ಮೇಲೆ ಒಂದು ಸ್ವೀಟ್ ಆದರೂ ಇಡ್ಬೋದು, ಅಥವಾ ಒಂದೆರಡು ಬಾಳೆಹಣ್ಣಾದರೂ ಇಡ್ಬೋದು, ಅಥವಾ ಒಂದು ಏನಾದರೂ ಒಂದು ಹಣ್ಣು ಏನು ಬೇಕಾದ್ರೂ ಇಡ್ಬೋದು. ಅದನ್ನು ಇಟ್ಟುಬಿಟ್ಟು ಕೊನೆಯಲ್ಲಿ ಹೋಮದಲ್ಲಿ ಆ ಹೋಮದ ಬೆಂಕಿಗೆ ಹಾಕ್ಬಿಡಿ. ಈ ರೀತಿ ನೈವೇದ್ಯವನ್ನು ಯಜ್ಞ ದೇವರಿಗೆ ಅರ್ಪಿಸಿದ ನಂತರ ನಿಮ್ಮ ಹೋಮ ಸಂಪೂರ್ಣ ಆಯಿತು. ಈಗ ಒಂದು ಕರ್ಪೂರದ ಸಹಾಯದಿಂದ ಹೋಮಕ್ಕೆ ಆರತಿ ಮಾಡಿ, ನಿಮ್ಮ ಪಿತೃಗಳ ಫೋಟೋ ಇದ್ದರೆ ಅದಕ್ಕೂ ಸಹ ಆರತಿ ಮಾಡಿಬಿಟ್ಟು ಆರತಿ ಮಾಡಿ ಈ ಒಂದು ಪೂಜೆಯನ್ನು ಮುಗಿಸಿ. ನೆಕ್ಸ್ಟ್ ದಿನ ಅಂದರೆ ಅಮಾವಾಸ್ಯೆ ಕಳೆದ ನೆಕ್ಸ್ಟ್ ದಿನ, ಹೋಮ ಆದ ನೆಕ್ಸ್ಟ್ ದಿನ ನೀವೇನು ಮಾಡಬೇಕಂದ್ರೆ, ಈ ಚೊಂಬಲ್ಲಿ, ಮಡಿಕೆಯ ಚೊಂಬಲ್ಲಿ ನೀರನ್ನು ಇಟ್ಟಿದ್ರಿ ನೀವು, ಅದನ್ನು ತಗೊಳ್ಳಿ. ಜೊತೆಗೆ ಪೂಜೆ ಸಾಮಾನು ತಗೊಳ್ಳಿ. ತಗೊಂಡು ನೀವು ಅರಳಿ ಮರದ ಹತ್ರ ಹೋಗಬೇಕಾಗತ್ತೆ. ನೀವು ಮುಂಚೆ ಅರಳಿ ಮರದ ಹತ್ರ ಹೋಗಿ ಈ ಮೂರೆಳೆ ದಾರದಿಂದ ಅರಳಿ ಮರಕ್ಕೆ ಒಂದು 7 ಸುತ್ತು ಗಂಟನ್ನು ಹಾಕಿ ಕಟ್ಬಿಟ್ಟು ಒಂದು ಗಂಟನ್ನು ಹಾಕಿ ಬಂದಿದ್ರಿ. ಅದೇ ಅರಳಿ ಮರದ ಹತ್ರ ನೀವು ಮತ್ತೆ ಹೋಗಬೇಕಾಗತ್ತೆ. ಹೋಗ್ಬಿಟ್ಟು ಅರಳಿ ಮರಕ್ಕೆ ಪೂಜೆ ಮಾಡಿ. ಪೂಜೆ ಮಾಡಿಬಿಟ್ಟು ನಿಮಗೆ ಯಾವ ರೀತಿ ಶಕ್ತಿ ಇದೆಯೋ ಆ ರೀತಿ ಅರಳಿ ಮರಕ್ಕೆ ಪೂಜೆ ಮಾಡಿ. ಪೂಜೆ ಮಾಡಿಬಿಟ್ಟು ಅರಳಿ ಮರಕ್ಕೂ ಸಹ ಒಂದು ನೈವೇದ್ಯವನ್ನು ಇಡಬೇಕಾಗತ್ತೆ. ಅಂದರೆ ಒಂದೆರಡು ಬಾಳೆಹಣ್ಣಾಗಿರ್ಬೋದು, ಅಥವಾ ಒಂದು ಸ್ವೀಟ್ ಆಗಿರ್ಬೋದು, ಅಥವಾ ನಿಮ್ಮ ಕೈಲಿ ಏನಾಗುತ್ತೋ ನೈವೇದ್ಯವನ್ನು ಸ್ವಲ್ಪ ಒಂದು ವೀಳ್ಯದೆಲೆಯಲ್ಲಿ ಇಟ್ಟುಬಿಡಿ. ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಪೂಜೆ ಮಾಡುವಾಗ ಅಥವಾ ಈ ಬಂಧನವನ್ನು ತೆಗೆಯುವಾಗ ನೀವು ಓಂ ನಮೋ ಪಿತೃದೇವತಾಭ್ಯೋ ನಮಃ, ಓಂ ನಮೋ ಪಿತೃದೇವತಾಭ್ಯೋ ನಮಃ ಅಂತ ಮಂತ್ರವನ್ನು ಹೇಳ್ತಾ ಇರಬೇಕಾಗತ್ತೆ. ಅದು ಮನಸ್ಸಿನಲ್ಲಿ ಬೇಕಾದ್ರೂ ಹೇಳ್ಕೊಬೋದು, ಅಥವಾ ಜೋರಾಗಿ ಬೇಕಾದ್ರೆ ಹೇಳ್ಕೊಳ್ಬೋದು. ಈ ರೀತಿ ಹೇಳ್ತಾ ಇರಿ. ಹೇಳ್ಕೊಂಡು ಅರಳಿ ಮರಕ್ಕೆ ಪೂಜೆ ಮಾಡಿ, ಪೂಜೆ ಎಲ್ಲ ಆದಮೇಲೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಪಿತೃಗಳಿಗಿರ್ತಕ್ಕಂತಹ ಬಂಧನವನ್ನು ನಾನೀಗ ತೆಗಿತಾ ಇದ್ದೀನಿ. ಅವ್ರಿಗೇನೇ ಬಂಧನ ಇದ್ದರು ಅಥವಾ ಏನೇ ಕಟ್ಟು ಹಾಕಿದ್ರು ಅಥವಾ ಅವ್ರಿಗೇನೇ ಒಂದು ವಾಮಾಚಾರದಿಂದ, ಮಾಟ ಮಂತ್ರಗಳ ಪ್ರಯೋಗಗಳಿಂದ ಅಥವಾ ಪ್ರೇತಾತ್ಮಗಳ ಪ್ರಯೋಗಗಳಿಂದ ನಮ್ಮ ಪಿತೃಗಳನ್ನು ಯಾರಾದರೂ ಮಂತ್ರವಾದಿಗಳು, ತಾಂತ್ರಿಕರು ಅಥವಾ ಬೇರೆ ಯಾರಾದರೂ ಸಹ ಕಟ್ಟಾಕಿದ್ರೆ ಅವರು ಬಂಧನ ಮುಕ್ತವಾಗಲಿ. ಪರಮಾತ್ಮ ಭೈರವ ಸ್ವಾಮಿ, ನರಸಿಂಹಸ್ವಾಮಿ, ಆಂಜನೇಯ ಸ್ವಾಮಿ, ಶ್ರೀರಾಮಚಂದ್ರ ಪ್ರಭು ಅಂತ ಬೇಡ್ಕೊಳ್ಳಿ. ಬೇಡ್ಕೊಂಡು ಆ ಕಟ್ಟಿರ್ತಕ್ಕಂತಹ ಆ ಒಂದು ಕಟ್ಟನ್ನು ಬಿಚ್ಚಿ, ನೀವು ಆ ಒಂದು ದಾರವನ್ನು ಬಿಚ್ಚಿ, ನೀವು ಹೇಗೆ ಕಟ್ಟಿದ್ರೋ ಅದೇ ಥರ ವಾಪಸ್ಸಾಗಿ ರಿವರ್ಸಾಗಿ ತೆಕ್ಕೊಂಬನ್ನಿ. ಕಟ್ ಮಾಡಬಾರ್ದು, ಬಿಚ್ಚಬೇಕು. ಆ ಒಂದು ಅರಳಿ ಮರಕ್ಕೆ ಕಟ್ಟಿರ್ತಕ್ಕಂತಹ ದಾರವನ್ನು, 7 ಸುತ್ತು ಕಟ್ಟಿರ್ತಕ್ಕಂತಹ ದಾರವನ್ನು ಬಿಚ್ಚಿಬಿಟ್ಟು ಆ ದಾರವನ್ನು ಅಲ್ಲೇ ಸೈಡಲ್ಲೆಲ್ಲ ಬಿಸಾಕಿ. ಬಿಚ್ಚುವಾಗ ನೀವು ಈ ರೀತಿ ನೀವು ಫೀಲ್ ಮಾಡ್ಕೊಳ್ಬೇಕು, ಕಲ್ಪನೆ ಮಾಡ್ಕೊಳ್ಬೇಕು. ನಮ್ಮ ಪಿತೃಗಳಿಗಿರ್ತಕ್ಕಂಥ ಬಂಧನವನ್ನು ತೆಗಿತಾ ಇದ್ದೀನಿ, ನಮ್ಮ ಪಿತೃಗಳಿಗಿರ್ತಕ್ಕಂತಹ ಕಟ್ಟು ತೆಗಿತಾ ಇದ್ದೀನಿ ಅಂತ ನೀವು ಫೀಲ್ ಮಾಡಿಕೊಂಡು ಆ ರೀತಿ ಅಂದ್ಕೊಂಡು ತೆಗಿಬೇಕಾಗತ್ತೆ. ತೆಗೆದ್ಬಿಟ್ಟು ಆ ಒಂದು ದಾರವನ್ನು ಅಲ್ಲೇ ಎಲ್ಲಾದರೂ ಸೈಡಿಗೆ ಬಿಸಾಕ್ಬಿಡಿ. ಬಿಸಾಕ್ಬಿಟ್ಟು ಕೊನೆಯದಾಗಿ ಈ ಚೊಂಬಲ್ಲಿ ತಂದಿದ್ರಲ್ಲ ನೀರು, ಆ ಹಿಂದಿನ ದಿನ ಹೋಮ ಮಾಡುವಾಗ ಮಡಿಕೆಯ ಚೊಂಬಲ್ಲಿ ತಂದಿದ್ರಲ್ಲ ನೀರು, ಆ ನೀರನ್ನು ಅರಳಿ ಬುಡಕ್ಕೆ ಹಾಕ್ಬಿಡಿ. ಅರಳಿ ಮರದ ಬುಡಕ್ಕೆ ಆ ಚೊಂಬಲ್ಲಿರ್ತಕ್ಕಂಥ ನೀರನ್ನು ಹಾಕ್ಬಿಡಿ. ಹಾಕ್ಬಿಟ್ಟು ಮಡಿಕೆನ ಅಲ್ಲೇ ಎಲ್ಲಾದ್ರೂ ಸೈಡಲ್ಲಿ ಇಟ್ಬಿಡಿ. ಮಡಿಕೆಯನ್ನು ಅಲ್ಲೇ ಎಲ್ಲಾದ್ರೂ ಸೈಡಲ್ಲಿ ಇಟ್ಬಿಡಿ. ಇಟ್ಬಿಟ್ಟು ಈಗ ಪೂಜೆ ಮಾಡಿ ಅರಳಿ ಮರಕ್ಕೆ. ನಿಮ್ಮ ಕೈಲಿ ಯಾವ ರೀತಿ ಆಗುತ್ತೋ ಆ ರೀತಿ ಪೂಜೆ ಮಾಡಿ. ಫಸ್ಟು ನೀವು ಪೂಜೆ ಮಾಡಬೇಕು, ನೆಕ್ಸ್ಟು ಬಂಧನವನ್ನು ತೆಗಿಬೇಕು, ನಂತರ ಈ ಮಡಿಕೆಯ ಚೊಂಬಲ್ಲಿರ್ತಕ್ಕಂಥ ನೀರನ್ನು ಅರಳಿ ಮರಕ್ಕೆ ಹಾಕಬೇಕು. ಹಾಕ್ಬಿಟ್ಟು ನೀವು ವಾಪಸ್ ಬಂದ್ಬಿಡಿ, ಮನೆಗೆ ಬಂದ್ಬಿಡಿ. ಈಗ ನಿಮ್ಮ ಪಿತೃಗಳಿಗಿರ್ತಕ್ಕಂತಹ ಬಂಧನ, ಕಟ್ಟು ಅಥವಾ ಏನೇ ಒಂದು ದಿಗ್ಬಂಧನ ಆಗಿರ್ಬೋದು, ಈ ರೀತಿಯ ಎಲ್ಲ ಒಂದು ತಂತ್ರಶಕ್ತಿ, ಮಂತ್ರಶಕ್ತಿ ಎಲ್ಲವೂ ಬಿಡುಗಡೆ ಆಗ್ಬಿಡುತ್ತೆ. ಇದಾದ ನಂತರ ನೀವು ನಿಮ್ಮ ಪಿತೃಗಳಿಗೆ ಎಡೆಯನ್ನು ಕೊಡಬಹುದು. ಅಂದರೆ ನೈವೇದ್ಯವನ್ನು, ಊಟವನ್ನು, ಅಥವಾ ನಿಮ್ಮ ಸಂಪ್ರದಾಯದಲ್ಲಿ, ನಿಮ್ಮ ನಿಮ್ಮ ಮನೆತನದಲ್ಲಿ ಯಾವ ರೀತಿಯ ಸಂಪ್ರದಾಯ ಇದೆಯೋ, ಯಾವ ರೀತಿಯ ಸಂಸ್ಕಾರ ಇದೆಯೋ ಆ ರೀತಿ ನೀವು ನಿಮ್ಮ ಪಿತೃಗಳಿಗೆ ನೀವು ಎಡೆಯನ್ನು ಕೊಡಬಹುದು. ಅಂದರೆ ಅವತ್ತು ಬೇಡ, ನೆಕ್ಸ್ಟ್ ಒಂದು 3 ಡೇಸು ಇಲ್ಲ ಒಂದು 3 ದಿನ ಬಿಟ್ಟು ಇಲ್ಲ ಒಂದು 5 ದಿನ ಬಿಟ್ಟು ನೀವು ಅವ್ರಿಗೆ ಎಡೆಯನ್ನು ಕೊಡಬಹುದು, ಊಟವನ್ನು ಕೊಡಬಹುದು, ಊಟ, ವಸ್ತ್ರ ಈ ರೀತಿ ಕೊಡ್ಬೋದು. ವೆಜ್ ಆಗಿದ್ರೆ ಸಾತ್ವಿಕ ಆಹಾರ ಕೊಡ್ತಕ್ಕಂಥವ್ರು ಸಾತ್ವಿಕ ಆಹಾರ ಕೊಡಬಹುದು, ಅಥವಾ ಮಾಂಸಾಹಾರ ಕೊಡ್ತಕ್ಕಂಥವ್ರು ಮಾಂಸಾಹಾರದ ಒಂದು ನೈವೇದ್ಯವನ್ನು, ಎಡೆಯನ್ನು ಕೊಡಬಹುದು. ಕೊಟ್ಟು ಆಗ ಅವ್ರು ಬರ್ತಾರೆ. ಅವರು ನೀವು ಇಷ್ಟು ವರ್ಷ ನೀವು ಕರಿತಾ ಇದ್ರಿ, ಅವ್ರು ಬರ್ದ್ರೂ ಅವ್ರ ಕೈ ತಗೊಳಕ್ಕಾಗ್ತಾ ಇಲ್ಲ, ಅದನ್ನ ಸ್ವೀಕರಿಸೋಕ್ಕಾಗ್ತಾ ಇಲ್ಲ. ನಿಮ್ಮ ಒಂದು ಊಟ, ನಿಮ್ಮ ಒಂದು ನೈವೇದ್ಯ ಅಥವಾ ನಿಮ್ಮ ಒಂದು ವಸ್ತ್ರ ನೀವು ಏನೇನು ಕೊಡ್ತಿದ್ರಿ ಅದು ಯಾವುದನ್ನು ಅವ್ರ ಕೈಲಿ ಸ್ವೀಕರಿಸೋಕ್ಕಾಗ್ತಾ ಇರಲಿಲ್ಲ. ಅವ್ರಿಗೆ ಬಂಧನ ಕಟ್ಟಿತ್ತು. ಈಗ ನೀವು ಅವ್ರನ್ನ ಬಂಧನ ಮುಕ್ತಗೊಳಿಸಿದ್ದೀರಾ. ಈಗ ಬರ್ತಾರೆ, ಕರೆದ ತಕ್ಷಣ ಬರ್ತಾರೆ, ಬಂದು ಅವ್ರು ನೀವು ಕೊಡ್ತಕ್ಕಂಥ ಪ್ರತಿಯೊಂದು ಎಲ್ಲವನ್ನು ಸ್ವೀಕರಿಸ್ತಾರೆ. ಎಡೆ ಆಗಿರ್ಬೋದು, ನೈವೇದ್ಯ ಆಗಿರ್ಬೋದು, ವಸ್ತ್ರ ಆಗಿರ್ಬೋದು, ಅಥವಾ ಅವ್ರು ತಿಂತಕ್ಕಂಥ ಎಲ್ಲ ರೀತಿಯ ತಿಂಡಿ ತಿನಿಸುಗಳಾಗಿರ್ಬೋದು, ಎಲ್ಲವನ್ನು ಸ್ವೀಕರಿಸ್ತಾರೆ. ಅವರು ಸ್ವೀಕರಿಸಿ ನಿಮಗೆ ಆಶೀರ್ವಾದ ಮಾಡಿ ಹೋಗ್ತಾರೆ. ಆ ನಂತರ ನೀವು ಆ ಹೋಮ ಮಾಡಿರ್ತಕ್ಕಂತಹ ಒಂದು ಬೂದಿ ಇರುತ್ತಲ್ಲ, ಆ ಬೂದಿನ ತಗೊಂಡ್ಬಿಟ್ಟು ಯಾವುದಾದ್ರೂ ಮರದ ಬುಡದಲ್ಲಿ ಹಾಕ್ಬಿಡಿ. ಆ ಪೂಜೆ ಸಾಮಾನು ಅಥವಾ ಉಳಿದಿರ್ತಕ್ಕಂಥ ಹೋಮದ ಬೂದಿ, ಸೌದೆ, ಎಳ್ಳು ಇವೆಲ್ಲ ಏನೇನಿರುತ್ತದೆ ಎಲ್ಲವನ್ನು ಸಹ ತಗೊಂಡೋಗಿ ಯಾವುದಾದ್ರೂ ಮರದ ಬುಡಕ್ಕೆ ಹಾಕ್ಬಿಡಿ. ಅದನ್ನು ಮತ್ತೆ ಬಳಸೋ ಹಾಗಿಲ್ಲ. ಎಳ್ಳು ಉಳಿತು, ಅಕ್ಕಿ ಉಳಿತು ಅಂದು ಅದನ್ನ ಬಳಸ್ಕೊಳ್ತೀವಿ ಅಂತ ಬಳಸಬಾರ್ದು. ಏನೇನಿದೆ ಅದೆಲ್ಲವನ್ನು ನೀವು ಇದು ಮಾಡಬೇಕಾಗತ್ತೆ. ಆ ನಂತರ ನೀವು ಈ ಎಡೆ ಹಾಕೋ ದಿನ ನೀವೇನು ಮಾಡಬೇಕಂದ್ರೆ, ಒಂದು ಎಲೆ ಅಡಿಕೆನಲ್ಲಿ 32 ರೂಪಾಯಿ ದುಡ್ಡನ್ನು ಇಡಬೇಕು, ದಕ್ಷಿಣೆಯನ್ನು ಇಟ್ಬಿಟ್ಟು. ಇದು ಏನಕ್ಕಪ್ಪ ಅಂದರೆ ಪ್ರಾಯಶ್ಚಿತ್ತ ಸಂಕಲ್ಪ ಅಂತ ಕರೀತಾರೆ. ಸಂಕಲ್ಪ, ಪ್ರಾಯಶ್ಚಿತ್ತ ಸಂಕಲ್ಪ ಅಂತ ಹೇಳ್ತಾರೆ. ಅಂದರೆ ನಾವು ನಮ್ಮ ಪಿತೃಗಳಿಗೆ ಏನಾದರೂ ಬೈದಿದ್ರೆ, ಅವ್ರಿಗೇನಾದ್ರೂ ಬೈದು ಅಥವಾ ಅವ್ರಿಗೆ ಮೇಲೆ ಜಗಳ ಮಾಡಿ ಅವ್ರಿಗೇನಾದರೂ ಬೇಜಾರು ಮಾಡಿದರೆ ಅದು ಪ್ರಾಯಶ್ಚಿತ್ತ ನಾನು ಮಾಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಅದಕ್ಕೊಂದು ತಪ್ಪು ಕಾಣಿಕೆ ಅಂತ ಹೇಳ್ಬಿಟ್ಟು ಆ ಒಂದು ಎಲೆ ಅಡಿಕೆನಲ್ಲಿ 32 ರೂಪಾಯಿ ದುಡ್ಡನ್ನು ಇಟ್ಬಿಟ್ಟು ಅದನ್ನು ಬ್ರಾಹ್ಮಣರಿಗೆ ದಾನ ಕೊಟ್ಬಿಡ್ಬೇಕು. ಜೊತೆಗೆ ನೀವು ಈ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಕ್ರಿಮಿ ಕೀಟಗಳಿಗೆ, ಅನಾಥರಿಗೆ, ಭಿಕ್ಷುಕರಿಗೆ ಅನ್ನದಾನ ಮಾಡಬೇಕಾಗತ್ತೆ ಅಥವಾ ಆಹಾರ ಕೊಡಬೇಕಾಗತ್ತೆ ಅವ್ರಿಗೆ. ಜೊತೆಗೆ ಬ್ರಾಹ್ಮಣರಿಗೂ ಸಹ ನೀವು ದಾನ ಧರ್ಮವನ್ನು, ನಿಮ್ಮ ಪಿತೃಗಳ ಹೆಸರಿನಲ್ಲಿ ಬ್ರಾಹ್ಮಣರಿಗೂ ಸಹ ನೀವು ದಾನ ಧರ್ಮವನ್ನು ಕೊಡಬಹುದು. ಈ ರೀತಿ ಮಾಡಿದಾಗ ನಿಮಗೆ ಸಂಪೂರ್ಣವಾಗಿ ನಿಮಗಿರ್ತಕ್ಕಂತಹ ಪಿತೃದೋಷ, ಪಿತೃಶಾಪ ಎಲ್ಲ ಹೊರಟೋಗ್ಬಿಡುತ್ತೆ. ನಿಮ್ಮ ಪಿತೃಗಳಿಗಿರ್ತಕ್ಕಂತಹ ಎಲ್ಲ ರೀತಿಯ ಬಂಧನಗಳು ಸಹ ಬಿಡುಗಡೆಯಾಗಿ ಅವರು ಬಂಧನ ಮುಕ್ತರಾಗ್ತಾರೆ. ಅವರು ನೆಕ್ಸ್ಟು ಮುಂದಿನ ಜನ್ಮಕ್ಕೆ ಹೋಗ್ತಾರೆ ಅಥವಾ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಮೋಕ್ಷಕ್ಕೆ ಹೋಗ್ತಾರೆ ಅಥವಾ ಮುಕ್ತಿಗೆ ಹೋಗ್ತಾರೆ, ಅವರು ಮುಕ್ತಿಯನ್ನು ಪಡ್ಕೊಳ್ತಾರೆ. ಇಷ್ಟನ್ನ ನೀವು ಮಾಡಬೇಕಾಗತ್ತೆ. ಇದು ನಿಮ್ಮ ಕರ್ತವ್ಯ, ನಿಮ್ಮ ಕೆಲಸ, ನಿಮ್ಮ ಕರ್ತವ್ಯ. ನೋಡಿ, ಈ ಒಂದು ಪ್ರಯೋಗವನ್ನು ನೀವು ಒಂದು ಸಾರಿ ಬೇಕಾದ್ರೂ ಮಾಡ್ಬೋದು, ಎರಡು ಸಾರಿ ಬೇಕಾದ್ರೂ ಮಾಡ್ಬೋದು, ಮೂರು ಸಾರಿ ಬೇಕಾದ್ರೂ ಮಾಡ್ಬೋದು. ಒಂದು ಅಮಾವಾಸ್ಯೆಗೆ ಮಾಡಿ, ಇಲ್ಲ ಎರಡು ಅಮಾವಾಸ್ಯೆಗೆ ಮಾಡಿ, ಇಲ್ಲ ಮೂರನೇ ಅಮಾವಾಸ್ಯೆಗಾದ್ರೂ ಮಾಡಿ. ನಾನು ಹಿಂದೆ ಹೇಳಿರ್ತಕ್ಕಂತಹ, ಹಿಂದಿನ ವಿಡಿಯೋದಲ್ಲಿ ಹೇಳಿರ್ತಕ್ಕಂತಹ ಪ್ರಯೋಗವನ್ನು ಸಹ ನೀವು ಮಾಡ್ಬೋದು, ಅಥವಾ ಈ ಹೋಮದ ಪ್ರಯೋಗವನ್ನು ಸಹ ನೀವು ಮಾಡಬಹುದು.
ಸರಿ ವೀಕ್ಷಕರೇ, ಇಷ್ಟು ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.